ಹಾಯ್ ಹೆಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ನಾನಂತೂ ಸೂಪರ್ ಆಗಿದ್ದೀನಿ, ಆದರೆ ಸ್ವಲ್ಪ ವೀಕ್ ಆಗಿದ್ದೇನೆ ಆಯಿತಾ ನಾನು. ಯಾಕಂದರೆ ತುಂಬ ಪ್ರೋಗ್ರಾಮ್ ಇತ್ತು ನಮಗೆ ಒಂದೆರಡು ವಾರದಿಂದ. ಸ್ವಲ್ಪ ನಮಗೆ ಇಲ್ಲಿ ಎಲ್ಲಿ ಅಂದರೆ ಘಟ್ಟ ಸೈಡೆಲ್ಲ ಹೋಗ್ಲಿಕ್ಕಿತ್ತು, ಉತ್ತರ ಕನ್ನಡ ಅದೆಲ್ಲ ಹೋಗ್ಲಿಕ್ಕಿತ್ತು, ಬಿಜಾಪುರ ಮತ್ತು ಚಿತ್ರದುರ್ಗ ಮತ್ತು ಹಾವೇರಿ ಮತ್ತು ಈ ಮೂಡುಗೆರೆ ಆಚೆನೇ ಇತ್ತು. ಮತ್ತು ಈಚೆ ಸಿರ್ಸಿ ಆಚೆ ಸೈಡ್ ಒಂದಿತ್ತು ಪ್ರೋಗ್ರಾಮು. ಹಾಗೆಲ್ಲ ಸ್ವಲ್ಪ ದೂರ ದೂರನೇ ಇತ್ತು ಎಲ್ಲ, ಎರಡು ಎರಡು ದಿನ ಮೂರು ದಿನ ಎಲ್ಲ ಜರ್ನಿ ಇತ್ತಲ್ಲ. ಸೊ ಹಾಗೆ ಹಾಗೆ ಒಂದು ಹತ್ತು ದಿನ ಶಾಪಿಗೆ ಬೇರೆ ರಜೆ ತಗೊಂಡಿದ್ದೆ ಆಯಿತಾ. ಸೊ ಇವಾಗ ತುಂಬ ದಿನ ಆಯಿತು Vlogs ಅಪ್ಲೋಡ್ ಮಾಡದೆ, ಮತ್ತು ಇವಾಗೊಂದು ವ್ಲಾಗ್ ಮಾಡುವ ಅಂತ ಮನಸ್ಸಾಯಿತು. ರೀಲ್ಸು ಕೂಡ ನಾನು ಮಾಡ್ತಾನೆ ಇರಲಿಲ್ಲ ಆಯಿತಾ. ತುಂಬ ಜನ ಕಮೆಂಟ್ ಆಗ್ತಾ ಇದ್ರಿ, ಏನು ಮೇಡಮ್ ನೀವು ರೀಲ್ಸ್ ಮತ್ತು ಅಬ್ಬಾ. ನಾನು ಸ್ಟ್ಯಾಂಡಲ್ಲಿ ಇಟ್ಟಿದ್ದೆ ಮೊಬೈಲು, ಹಾಗೆ ಅದನ್ನು ತುಂಬ ಸ್ವಲ್ಪ ಎತ್ತರ ಮಾಡಬೇಕಿತ್ತು, ಹಾಗೆ ಆಗ್ತಾನೆ ಇರಲಿಲ್ಲ. ಸೊ ಈಗ ಆಯಿತು. ಹಾಗೆ ತುಂಬ ಜನ ಕೇಳ್ತಿದ್ರು, ಏನು ಮೇಡಮ್ ವ್ಲಾಗ್ ಮಾಡ್ತಾ ಇಲ್ಲ, ರೀಲ್ಸ್ ಮಾಡ್ತಾ ಇಲ್ಲ, ಎಂತ ಅಪ್ಲೋಡೇ ಮಾಡ್ತಾ ಇಲ್ಲ ಅಂತ. ನಿಜವಾಗ್ಲೂ ಇಲ್ಲ, ನಾನು ಸರಿ ಕಟ್ಟು ನನ್ನ ಆ ಪೇಜನ್ನು ಮತ್ತು ಇದು ಚಾನೆಲನ್ನು ಯಾವುದನ್ನು ಕೂಡ ನಾನು ಎಂತ ಮೇಂಟೈನೇ ಮಾಡ್ತಾ ಇಲ್ಲ. ಒಂದು ಹದಿನೈದು ಇಪ್ಪತ್ತು ದಿನ ಆಯಿತು, ನಂದು ಇನ್ಸೈಟ್ ಎಲ್ಲ ಫುಲ್ಲು ಬಿದ್ದಿದೆ ಆಯಿತಾ. ಎಲ್ಲದರದ್ದು ಫೇಸ್ಬುಕ್ಕು, ಇನ್ಸ್ಟಾ, ಯೂಟ್ಯೂಬ್ ಎಲ್ಲನೂ ಅಲಕ್ಕ ಬಿದ್ದೋಗಿದೆ. ಇನ್ನು ಅದನ್ನು ಎದ್ದೇ ಇಳಿಸಬೇಕು, ಎಲ್ಲ ಡೈಲಿ ಅಪ್ಲೋಡ್ ಮಾಡಿ ಮಾಡಿ ಎಲ್ಲ ಇದು ಗ್ರೀನಿಗೆ ತರಬೇಕು ಗೈಸ್. ಹಾಗೆ ಅದೊಂದು ಬೇರೆ ಚಿಂತೆ. ಮತ್ತು ಎಂತಂತ ಹೇಳಿದರೆ, ನಾನಿವಾಗ ಖುಷಿಯಲ್ಲಿದ್ದೇನೆ. ಇವಾಗಷ್ಟೇ ಪರಂಗಿಪೇಟೆಗೆ ಹೋಗಿ ಬಂದದ್ದು. ಯಾಕೆ ಅಂತ ಹೇಳಿದರೆ, ನಾನು ಒಂದು ಐಟಮ್ ಪರ್ಚೇಸ್ ಮಾಡಿದೆ. ಈ ಐಟಮ್ ನನ್ನ ಹತ್ರ ಮೊದಲಿತ್ತು, ಆದರೆ ಇವತ್ತೊಂದು ನನಗೆ ಬೇಕಿತ್ತು ಕಿಚನ್ನಿಗೆ. ಯಾವುದಂತ ಗೆಸ್ ಮಾಡಿ. ಕುಕ್ಕರ್ ಮೊದಲಿತ್ತು ಅಲ್ಲ, ಮೊದಲು ಎಷ್ಟರದು ಹನ್ನೆರಡು ಲೀಟರ್ ಇದ್ದು ಇದ್ದದ್ದು ನನ್ನ ಹತ್ರ. ಹನ್ನೆರಡು ಲೀಟರಿದ್ದು ಕುಕ್ಕರ್ ಇತ್ತು. ಸೊ ಹನ್ನೆರಡು ಲೀಟರಿದ್ದು ನಮಗೆ, ನಾವಿಬ್ಬರಲ್ಲ, ಅದು ತುಂಬ ದೊಡ್ಡ ಆಗ್ತದೆ. ಫಸ್ಟಿಗೆ ನಾವು ಬೇಕಾಗ್ಬೋದು ಅಂತ ಅಂದ್ಕೊಂಡ್ವಿ. ನನಗೆ ಕುಕ್ಕರಿನ ಬಗ್ಗೆ ಎಲ್ಲ ಅಷ್ಟೊಂದು ಐಡಿಯಾ ಎಲ್ಲ ಇಲ್ಲ ನನಗೆ. ಅಂದರೆ ಕುಕ್ಕರಲ್ಲಿ ನಾನು ಊಟ ಇಡ್ತಿರ್ಲಿಲ್ಲ. ಅದೊಂದು ಸಾರಿ ಅದರದ್ದು ಎಂತ ಕ್ಯಾಪ್ ಉಂಟಲ್ಲ, ರಟ್ಟು ಫುಲ್ಲು ಇದು ಬ್ಲಾಸ್ಟ್ ಆಗಿತ್ತು ನಮ್ಮ ಮಂಗಳೂರಲ್ಲಿ ರೂಮಲ್ಲಿರುವಾಗ. ಊಟ ಎಲ್ಲ ಗೋಡೆಯಲ್ಲಿ ಫುಲ್ಲು ಆ ಥರ ಆಗಿತ್ತು. ಆದ ನಂತರ ಕುಕ್ಕರಿನ ಸಹವಾಸಕ್ಕೆ ನಾನು ಹೋಗ್ತಾನೆ ಇರಲಿಲ್ಲ. ಸೊ ಇವಾಗ ಮದುವೆ ಆದ ಮೇಲೆ ನಾನು ವಾಪಸ್ಸು ಕುಕ್ಕರಿನ ಸಹವಾಸಕ್ಕೆ ಬಂದದ್ದು. ಹಾಗೆ ಹಾಗೆ ಅದರ ಬಗ್ಗೆ ಸ್ವಲ್ಪ ನಾನು ತಿಳ್ಕೊಂಡಿದ್ದೇನೆ, ಯಾವ ಥರ ಯೂಸ್ ಮಾಡೋದು, ತುಂಬ ಟೈಟ್ ಟೈಟ್ ಹಾಕಬೇಕು ಕರೆಕ್ಟಾಗಿ. ಮತ್ತು ಎಂತಂತ ಹೇಳಿದರೆ, ಬಿಸಿ ಇರುವಾಗ ಕುಕ್ಕರಿನೊಳಗಡೆ ಹೇರ್ ಇರುವಾಗ ನಾವು ಕುಕ್ಕರಿನ ಮುಚ್ಚಳನ ತೆಗಿಬಾರ್ದು, ಆ ಥರ ಎಲ್ಲ. ಅದೆಲ್ಲ ಗೊತ್ತಿರಲಿಲ್ಲ. ಒಂದು ಸಾರಿ ಬ್ಯಾಂಗ್ಳೂರಲ್ಲಿ ಸಹ ಆ ಥರನೇ ಆಗಿದೆ ಆಯಿತಾ, ಸಡನ್ನೇ ತೆಗೆದದ್ದು ಫುಲ್ಲು ಟಪ್ಪ ಫುಲ್ಲು. ಹಾಗೆ ನನಗೆ ಅದರ ಬಗ್ಗೆ ಗೊತ್ತಿರಲಿಲ್ಲ. ಆದರೆ ನಾನು ಸಣ್ಣ ಇರುವಾಗ ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷ ಎಲ್ಲ ಇರುವಾಗ ಆ ಥರ ಆದದ್ದು ಬ್ಯಾಂಗ್ಳೂರಲ್ಲಿ ಹಾಗೆ ಆಗಿತ್ತು. ಹಾಗೆ ಸೊ ಇದೆಲ್ಲ ಕೊಟ್ಟಿದ್ದಾರೆ ಗೈಸ್. ಇದು ಎಷ್ಟು ಲೀಟರ್ ಅಂತ ಹೇಳಿದರೆ ಐದು ಲೀಟರ್ ಇದು ತಗೊಂಡೆ. ಅಂದರೆ ನಾವು ಕುಚ್ಚಲಕ್ಕಿ ಊಟ ಇಡುದಲ್ಲ, ಅದಕ್ಕೆ ಸ್ವಲ್ಪ ದೊಡ್ಡಾದರೂ ಬೇಕು. ನಾನು ಮೂರು ಲೀಟರಿದು ಎರಡು ಲೀಟರಿದೆಲ್ಲ ನೋಡಿದೆ. ಅದು ನಮಗೆ ಈ ಎಂತ ಈ ಸೋನಾ ಮಸೂರಿ ಊಟ ಅದೆಲ್ಲ ಊಟ ಇರ್ತಾರಲ್ಲ, ಬೆಳ್ತಿಗೆ ಅಕ್ಕಿ ಊಟ, ವೈಟ್ ರೈಸ್ ಅದೆಲ್ಲ ಇಡಲಿಕ್ಕೆ ಆಗ್ತದೆ. ಒಂದು ಎಷ್ಟು ಎರಡು ಲೀಟ್ರಿದು ಮೂರು ಲೀಟರ್ ಇದೆಲ್ಲ. ಅದರಲ್ಲಿ ನಮ್ಮದು ಕುಚ್ಚಲಕ್ಕಿ ಊಟ ಅದು ಆಗುವುದಿಲ್ಲ. ಯಾಕಂದರೆ ನಾನು ನಮಗಿಬ್ಬರಿಗೆ ಎರಡು ಗ್ಲಾಸ್ ಇಡಬೇಕು ಊಟ, ಮತ್ತು ನನಗೆ ಟಿಫಿನ್ಗೆ ಸಹ ಆಗಬೇಕಲ್ಲ. ಎರಡು ಗ್ಲಾಸ್ ಇಟ್ಟರೆ ಒಂದು ದಿನಕ್ಕೆ ನಮಗೆ ಇಬ್ಬರಿಗೆ ಬರ್ತದೆ ಟಿಫಿನಿಗೆ ಸೇರಿ. ಹಾಗೆ ಅವರಿಗೆ ಟಿಫಿನ್ ತಗೊಂಡು ಹೋಗ್ಲಿಕ್ಕೆಲ್ಲ, ನನಗೆ ಉಂಟಲ್ಲ. ಹಾಗೆ ಹಾಗೆ ಇದನ್ನು ಚೂಸ್ ಮಾಡಿದೆ ನೋಡಿ. ಇದು ಆರಾಮ್ಸೆ ಇಬ್ಬರಿಗೆ ಯೂಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಹಾಗೆ ಓ ಇದನ್ನೇ ಇಲ್ಲಿ ಹಾಕಬೇಕಲ್ಲ. ಓಕೆ, ಇದನ್ನು ಇವಾಗ ಎಲ್ಲ ರೆಡಿ ಮಾಡಿ ಊಟ ಇಡಬೇಕು. ನಾನಂದರೆ ಅದು ಹನ್ನೆರಡು ಲೀಟರಿದ್ದು ತುಂಬ ದೊಡ್ಡ ಆಗ್ತದೆ ನಮಗೆ, ಅದಕ್ಕೆ ಅದು ಬೇಡ ಅಂತ ಹೇಳ್ಕೊಂಡು ಅದನ್ನು ಮನೆಗೆ ಕೊಟ್ಟೆ. ಈ ಥರನ ಈ ಥರ ಅಲ್ಲ, ಓಕೆ. ಹಾಗೆ ಹೇಗಿದೆ ಅಂತೇಳಿ ಕಮೆಂಟ್ ಹಾಕಿ. ಇದಕ್ಕೆ ಪ್ರೈಸ್ ಎಷ್ಟು ಗೊತ್ತಾ? ತುಂಬ ಕಾಸ್ಟ್ಲಿ ಇದೆ ಮಾತ್ರ ಪ್ರೈಸ್.
ಇಲ್ಲಿ ನೋಡಿ, ಒಂದು ಸಾವಿರದ ಆರುನೂರ ತೊಂಬತ್ತ ಒಂಬತ್ತು, ಒಂದು ಸಾವಿರದ ಏಳ್ನೂರು ರೂಪಾಯಿ ತಗೊಂಡೆ. ಐದು ಲೀಟರ್ ಇದಕ್ಕೆ ಒಳ್ಳೆಯದು ಉಂಟಂತ ಹೇಳಿದರು, ಹಾಗೆ ತಗೊಂಡೆ. ಸೊ ಸ್ವಲ್ಪ ಒಂದು ಟೂ ಹಂಡ್ರೆಡ್ ಏನೋ ಕಮ್ಮಿ ಮಾಡಿದರು ಗೈಸ್. ಹಾಗೆ ಮತ್ತು ನನಗೆ ಇಷ್ಟ ಆಯಿತು. ಮತ್ತು ತುಂಬ ನನಗೆ ದೀಪಕ್ ಕಿಚನ್ ಅಲ್ಲಿಂದ ತಗೊಳ್ಬೇಕಂತ ಆಸೆ ಇತ್ತು. ಮತ್ತು ಅದರ ಕಂಪನಿ ಅಂದರೆ ನಾವು ಅಲ್ಲಿ ಹೋಗಬೇಕು, ಉಜಿರೆ ಆಚೆ ಸೈಡ್ ಹೋಗಬೇಕು. ಮತ್ತು ಇಲ್ಲಿ ಎಲ್ಲಿ ಅಂತ ಹೇಳಿದರೆ ಎಂತ ಕಂಕನಾಡಿ ಸರ್ಕಲ್ ಹತ್ರ ಒಂದು ಅವರದ್ದು ಶಾಪ್ ಉಂಟು, ಅಲ್ಲಿಗೆ ಇವತ್ತು ಹೋಗಲಿಕ್ಕಿಲ್ಲ. ಆದರೆ ನನಗೆ ಊಟ ಇಡಬೇಕು. ಮೂರು ದಿನದಿಂದ ಕುಕ್ಕರ್ ಇಲ್ಲ ಅಂತೇಳಿ ನಾರ್ಮಲ್ ಇದು ಎಂತ ವೈಟ್ ರೈಸ್ ತಿಂದೆ. ವೈಟ್ ರೈಸ್ ತಿಂದರೆ ನನಗೆ ಆಗೋದಿಲ್ಲ, ಹೊಟ್ಟೆ ನೋವು ಸ್ಟಾರ್ಟ್ ಆಗ್ತದೆ ಒಂಥರ, ಹಾಗೆಲ್ಲ ಆಗ್ತದೆ. ಸೊ ಹಾಗೆ ಇದು ತಂದದ್ದು ಬೇಗ, ಇವಾಗ ಊಟ ಇಡಬೇಕು ಹಾಗೆ. ಮತ್ತು ನಾನು ನೋಡಿ, ನಂದು ಸ್ಟಮಕ್ ಸ್ವಲ್ಪ ಹೋಗಿದೆ ಗೈಸ್. ನಾನು ಎಕ್ಸಸೈಸ್ ಮಾಡ್ತಾ ಇದ್ದೇನೆ. ಅಂದರೆ ನನಗೆ ಬೊಜ್ಜು ಜಾಸ್ತಿ ಬರೋದು, ಯಾಕಂದರೆ ನಾನು ಮಂಗಳೂರಿಗೆ ಬಂದ ಮೇಲೇ ಬಂದದ್ದು ಆಯಿತಾ. ಈ ಎಣ್ಣೆ ತುಪ್ಪ ಐಟಮ್ಮು ಆ ಥರ ಎಲ್ಲ ತಿನ್ನೋದು ಜಾಸ್ತಿ ಅಲ್ಲ. ನಾವು ಗೀ ರೈಸ್ ಅದು ಇದು ಮತ್ತು ಹೊರಗಡೆ ಇದು ಫುಡ್ಡು ಅದೆಲ್ಲ ಜಾಸ್ತಿ ತಿಂದರೆ ನಮಗೆ ಬೊಜ್ಜು ತಾನಾಗೆ ಬರ್ತದೆ. ನನಗೆ ಯಾವ ಡ್ರೆಸ್ ಹಾಕಿದ್ರು ಸಹ ಒಂಥರ ಒಂಥರ ಕಾಣೋದಾಯ್ತಾ. ನನಗೆ ಹೊಟ್ಟೆ ಎಲ್ಲ, ನನಗೆ ಅಂದರೆ ಪರ್ಸನಾಲಿಟಿ ನೀಟಾಗಿರ್ಬೇಕು, ಒಂಥರ ಬೊಜ್ಜಿನಾಗೆ ಆ ಥರ ಎಲ್ಲ ಇರೋದು ನನಗೆ ಇಷ್ಟನೇ ಆಗೋದಿಲ್ಲ. ಸೊ ಹಾಗೆ ಹಾಗೆ ಸ್ವಲ್ಪ ಪರ್ಸನಾಲಿಟಿ ಮೇಂಟೈನ್ ಮಾಡಬೇಕಲ್ಲ. ಈಗ ಒಬ್ಬೊಬ್ಬರು ಹಾಂ ಮ್ಯಾರೇಜ್ ಆಯ್ತಲ್ಲ ಇನ್ನು ಹೇಗಿದ್ದರೂ ಆಗ್ತದೆ ಅಂತ ಎಲ್ಲ ಇರ್ತದೆ ಇರ್ತಾರೆ, ಒಬ್ಬೊಬ್ಬರು ಹಾಗೆ ಇರ್ತ ಇರ್ತಾರೆ. ನನಗೆ ಆ ಥರ ಎಲ್ಲ ಇಷ್ಟ ಇಲ್ಲ. ಮ್ಯಾರೇಜ್ ಆದರೆ ಸಹ ನಾವು ಕ್ಯೂಟಾಗಿ ಬ್ಯೂಟಿ ಕ್ವೀನಾಗಿರಬೇಕು. ಹಾಗೆ ಅಷ್ಟು ಚಂದ ಇಲ್ಲ ಏನು ನಾನು. ಸೊ ಆದರೂ ಸಹ ನಾವು ಮೇಂಟೈನ್ ಮಾಡಬೇಕು, ಯಾಕಂದರೆ ಮದುವೆ ಆಯ್ತು ಅಂತ ಹೇಳಿ ಎಲ್ಲ ಬಿಟ್ಟು ಬಿಡಬಾರ್ದು. ಅಂದರೆ ಪರ್ಸ್ನಾಲಿಟಿ ಬಗ್ಗೆ, ನಮ್ಮದು ಸ್ಕಿನ್ ಬಗ್ಗೆ ಎಲ್ಲ ಕೇರ್ ತಗೊಳ್ತಾ ಇರಬೇಕು. ಹಾಗೆ ಚಂದ ಇರಬೇಕಲ್ಲ, ಹಾಗೆ ಹೇಳಬೇಕು, ಓ ಲಿತಿನ ಬಿಡುತ್ತೆ ಏತು ಕ್ಯೂಟು ಹಾಗೆ ಹೇಳಬೇಕಲ್ಲ. ಮತ್ತು ನನ್ನ ಗಂಡನಿಗೆ ಸಹ ಖುಷಿ ಆಗ್ತದೆ. ಮತ್ತು ಹೆಂಡತಿಲ್ಲ ಕ್ಯೂಟ್ ಇದ್ದರೆ, ಚಂದ ಇದ್ದರೆ ಗಂಡಂದಿರು ಬೇರೆಯವರಿಗೆ ಲೈನ್ ಹಾಕೋದಿಲ್ಲ ಅಲ್ವಾ ಗೈಸ್? ಇದು ತಮಾಷೆಗೆ ಆಯಿತಾ. ಹಾಗೆ ಹಾಗೆ ಮತ್ತು ಜಾಸ್ತಿ ಮೇಕಪ್ಪು ಸ್ಟೈಲೆಲ್ಲ ಮಾಡಿದರೂ ಒಬ್ಬೊಬ್ಬರು ಹೇಳ್ತಾರೆ, ಹಾಲು ಮದುವೆ ಆಗಿರ್ತಕ್ಕಲ್ಲ ಸ್ಟೈಲ್ ಮನ್ಪಲ್ಲ ಹಾಗೆ ಹೀಗೆ ಅಂತ. ಅದೆಲ್ಲ ನಿಜವಾಗಿ ಬೇರೆಯವ್ರ ಸುದ್ದಿಯನ್ನು ಮಾತಾಡಲೇಬಾರ್ದು. ಅವರವ್ರ ಇಷ್ಟ, ಅವ್ರು ಯಾವ ಥರ ಅವರ ಲೈಫಲ್ಲಿ ಯಾವ ಥರ ಇರಬೇಕು ಅಂತ ಅವರು ಅವರು ಒಂದು ಆಸೆ ಪಟ್ಟಿರ್ತಾರಲ್ಲ, ಆ ಥರನೇ ಇರಲಿಕ್ಕೆ ಫ್ರೀಯಾಗಿ ಇಡಬೇಕು. ಹಾಗೆ ಸ್ಟೈಲೆಲ್ಲ ಮಾಡೋದು ಅದು ಕಾಮನ್ನು, ಹುಡುಗಿಯರಿಗೆ ಹುಟ್ಟಿನಿಂದಲೇ ಬರ್ತದೆ, ನಾನು ಚಂದ ಕಾಣಬೇಕು ಅಂತ. ಹಾಗೆ ನಾನು ಜಾಸ್ತಿ ಈ ಮೇಕಪ್ ಬಗ್ಗೆ ಮತ್ತು ಡ್ರೆಸ್ ಫ್ಯಾಷನ್ ಬಗ್ಗೆ ಎಲ್ಲ ಜಾಸ್ತಿ ಥಿಂಕ್ ಮಾಡೋದು, ಅದರ ಬಗ್ಗೆನೇ ಜಾಸ್ತಿ ನಾನು ಮೈಂಡಿಗೆ ತಗೊಳ್ಳೋದು. ಎಲ್ಲಾದರೂ ನೋಡ್ತಾ ಇರ್ತೇನೆ ಈ ಥರ ಈ ಥರ ಸ್ಟಿಚಿಂಗ್, ಅದು ನೋಡಿ ನನಗೆ ಸ್ಟಿಚಿಂಗ್ ಇದ್ದು ಸಹ ನನಗೆ ಅದಕ್ಕೆ ಮೈ ಬರ್ತಲೇ ಬಂದಿದೆ ಆಯಿತಾ. ನನಗೆ ನಿಜವಾಗಿ ಯಾರು ಸಹ ಡಿಸೈನ್ ಎಲ್ಲ ಕಲಿಸಲಿಲ್ಲ, ಕಟ್ಟಿಂಗ್ ಕಲಿಸಲಿಲ್ಲ, ಆದರೂ ನಾನು ಅದನ್ನೆಲ್ಲ ಕಲ್ತಿದ್ದೀನಿ, ನಾನಾಗೆ ಸ್ವತಃ ಕಲ್ತಿದ್ದೀನಿ, ನೋಡಿ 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 ಕಲ್ತದ್ದು. ಮತ್ತು ಮೇಕಪ್ ಇದ್ದು ಸಹ ಹಾಗೆ ಸಾಧಾರಣ ನಾನು ಕಲ್ತಿದ್ದೇನೆ. ಈ ಮದುವೆಗೆಲ್ಲ ನಾನೇ ಮೇಕಪ್ ಮಾಡ್ತೇನೆ. ಇನ್ನು ನನ್ನ ನನ್ನ ಸಿಸ್ಟರ್ ಇದೆಲ್ಲ ಮ್ಯಾರೇಜ್ ಇದ್ದರೆ ನಾನೇ ಮೇಕಪ್ ಮಾಡೋದು, ಪಾರ್ಲರನ್ನೇ ಕರೀಲಿಕ್ಕೆ ಇಲ್ಲ. ಪಾರ್ಲರ್ನವರಿಗೆ ಎಷ್ಟು ರೇಟ್ ಮರೆಯಪ್ಪ, ಹತ್ತು ಹದಿನೈದು ಸಾವಿರ. ಅದು ಮನೆಯಲ್ಲಿ ಬಿಡುವುದೇ ಇಲ್ಲ. ನನ್ನದಕ್ಕೆ ನಾನೇ ಮನೆಯಲ್ಲಿ ಎಲ್ಲ ಎಷ್ಟು ಕೊಟ್ಟಿದ್ದೇನೆ ಅಂತೆಲ್ಲ ಕರೆಕ್ಟಾಗಿ ನಾನು ಹೇಳಲಿಲ್ಲ, ಮತ್ತು ಬೈತಾರೆ ಇಲ್ಲದಿದ್ದರೆ. ಮತ್ತು ನನ್ನ ಮದುವೆಗೆ ನಾನೇ ಅಮೌಂಟ್ ಕೊಟ್ಟು ಕರೆಸಿದ್ದು, ನಾನೇ ಬುಕ್ ಮಾಡಿದ್ದು. ಮತ್ತು ಮನೆಯಲ್ಲೆಲ್ಲ ಬಿಡುವುದಿಲ್ಲ ಹಾಗೆಲ್ಲ, ಎಂತಕ್ಕೆ ಅಷ್ಟೆಲ್ಲ ರೇಟ್ ಹಾಗೆ ಹೀಗೆ ಅಂತ ಹೇಳ್ತಾರೆ. ಮತ್ತು ತುಂಬ ಕಾಸ್ಟ್ಲಿ ಆಗ್ತದಲ್ಲ ಹಾಗೆ. ಈಗ ನಾನೇ ಕಲ್ತಿದ್ದೀನಿ ಗೈಸ್. ಹಾಗೆ ಓಕೆ, ಇನ್ನು ಊಟ ಇಡಬೇಕು, ಮತ್ತು ಸ್ವಲ್ಪ ರೂಮ್ ಎಲ್ಲ ಕ್ಲೀನ್ ಮಾಡಬೇಕು. ಬಟ್ಟೆ ನೆನ್ನೆ ಸ್ವಲ್ಪ ವಾಶ್ ಮಾಡಿದ್ದೇನೆ, ಆವತ್ತಿದ್ದು ಅವತ್ತೊತ್ತಿಗೆ ವಾಶ್ ಮಾಡೋದು, ಆಗ ನನಗೆ ಸುಲಭ ಆಗ್ತದೆ. ಮತ್ತು ಇಲ್ಲಿ ಜಾಸ್ತಿ ಹಾಕಲಿಕ್ಕೆಲ್ಲ ಜಾಗ ಇಲ್ಲ, ಜಾಗ ಉಂಟು ಮೇಲೆ ಹೋಗಬೇಕು. ಇಲ್ಲಿ ಒಂದು ಡೈಲಿದು ಹಾಕಿದರೆ ಅಂದರೆ ಮತ್ತೆ ಸುಲಭ ಆಗ್ತದಲ್ಲ ನನಗೆ. ಡ್ಯೂಟಿ ಬೇರೆ ಇರ್ತದೆ, ಬಂದು ರೂಮಲ್ಲಿ ಇದು ಎಂತ ಅಡುಗೆ ಬೇರೆ ಮಾಡಬೇಕು, ರೂಮ್ ಕ್ಲೀನ್ ಮಾಡ್ಕೊಳ್ಬೇಕು, ಸಾಂಗು ಪ್ರಾಕ್ಟೀಸ್ ಮಾಡಬೇಕು, ಲೈವ್ ಮಾಡಬೇಕು, ಆದರೆ ಡೇ ಡೈಲಿ ಮನೆಗೆ ಹೋಗಿ ಬರಬೇಕು, ಎಲ್ಲ ಮಾಡ್ಕೊಳ್ಬೇಕು ಒಬ್ಬಳೇ ಅಲ್ವಾ. ಹಾಗೆ ಮದುವೆ ಆದ ಮೇಲೆ ಸ್ವಲ್ಪ ಜವಾಬ್ದಾರಿ ಕೂಡ ಜಾಸ್ತಿ ಬರ್ತದೆ, ಹಾಗೆ ಜಾಸ್ತಿ. ಮತ್ತು ನನಗೆ ಮತ್ತು ಡ್ರೀಮು ಜಾಸ್ತಿ, ಅದು ಮಾಡಬೇಕು ಇದು ಮಾಡಬೇಕು. ಮತ್ತು ಎಂತ ಗೊತ್ತಾ ಗೈಸ್, ನಾನು ಈ ಈ ವೀಕಿಂದ ನಾನು ಫೋರ್ ವೀಲರ್ ಡ್ರೈವಿಂಗ್ ಕ್ಲಾಸಿಗೆ ಹೋಗ್ತಾ ಇದ್ದೀನಿ. ಯಾವ ಯಾವಾಗ ನಾನು ಕ್ಲಾಸ್ ತಗೊಳ್ಬೇಕಂತ ಗೊತ್ತಾಗ್ತಿಲ್ಲ ನನಗೆ. ಬೆಳಿಗ್ಗೆ ಡ್ಯೂಟಿಗೆ ಎಂಟುವರೆಗೆ ನಾನು ಇಲ್ಲಿ ರೂಮಿಂದ ಹೊರಡಬೇಕು, ಮತ್ತು ಸಂಜೆ ಐದು ಗಂಟೆವರೆಗೆ ಐದೂವರೆವರೆಗೆ ನಾನು ನಾನು ಅಲ್ಲಿ ಡ್ಯೂಟಿಯಲ್ಲಿ ಇರೋದು. ಅಂದರೆ ಗಾಡಿ ತೆಕ್ಕೊಂಡು ಹೋದರೆ ಐದೂವರೆ, ಗಾಡಿ ತೆಕ್ಕೊಂಡು ಹೋಗಲಿಲ್ಲ ಅಂದರೆ ಐದು ಗಂಟೆವರೆಗೆ. ಹಾಗೆ ಹಾಗೆ ಎಂಟೂವರೆಯಿಂದ ಐದೂವರೆವರೆಗೆ ಡ್ಯೂಟಿ ಇರ್ತದೆ. ಒಂದು ನಾನು ಐದು ಗಂಟೆಗೆ ನಾನು ಡ್ಯೂಟಿಯಿಂದ ಹೊರಟು ಬಂದು ಐದೂವರೆಯಿಂದ ಆರು ಕಾಲರವರೆಗೆ ನಾನು ಕ್ಲಾಸ್ ತಗೊಳ್ಬೇಕು. ಬೆಳಿಗ್ಗೆ ನಾನು ಎಂಟೂವರೆಗೆ ಹೋಗುವ ಕಾರಣ ನನಗೆ ಅದಕ್ಕಿಂತ ಬೇಗ ತಗೊಳ್ಳಿಕ್ಕೆ ಆಗೋದಿಲ್ಲ ಕ್ಲಾಸ್. ಯಾಕೆ ಗೊತ್ತಾ, ಇದು ಇಲ್ಲಿ ತಿಂಡಿ ಅದು ಇದೆಲ್ಲ ಮಾಡಬೇಕಲ್ಲ, ಅದೊಂದು ಪ್ರಾಬ್ಲಮ್ ಇದೆ. ಎಂತ ಮಾಡಬೇಕಂತಲೇ ಗೊತ್ತಾಗೋದಿಲ್ಲ ಅಂತ ಒಂಥರ ಮೈಂಡೆಲ್ಲ. ಒಂದು ಇಪ್ಪತ್ತು ದಿನ ಇಪ್ಪತ್ತು ಕ್ಲಾಸ್ ಇರೋದು, ಆದರೆ ಸಹ ಸ್ವಲ್ಪ ಎಂತ ಮಾಡಬೇಕಂತ ಗೊತ್ತಾಗ್ತಿಲ್ಲ. ಆದರೂ ಟೈಮ್ ಮಾಡಿ ಹೋಗಬೇಕು. ಹಿಂದೆ ಹಿಂದೆ ಹಾಕಿ ಎಷ್ಟು ಟೈಮ್ ಆಯಿತು, ಐದು ಆರು ವರ್ಷ ಆಯಿತು. ನನ್ನದೊಂದು ಡ್ರೀಮ್ ಫೋರ್ ವೀಲರ್ ಕಲಿಬೇಕು. ನಾನು ಕಲಿತ್ರೆ ಗ್ಯಾರಂಟಿ ಕಷ್ಟಪಟ್ಟಾದರೂ ಒಂದು ಸೆಕೆಂಡ್ ಹ್ಯಾಂಡ್ ಆದರೆ ಕಾರ್ ತೆಗಿತೇನೆ ತೆಗಿತೇನೆ. ನನಗೆ ಎಕ್ಸ್ಪರ್ಟ್ ಡ್ರೈವರ್ ಆಗಬೇಕಂತ ಆಸೆ. ನನಗೆ ಚಂದ ಬಿಡಬೇಕು, ಹೀಗೆ ಒಂಥರ ವೈಬ್ರೇಟ್ ಆಗಿಕೊಂಡು ಬಿಡೋದು ಅದೆಲ್ಲ ನನಗೆ ಇಷ್ಟ ಇಲ್ಲ. ಮತ್ತು ಅದರದ್ದು ಸ್ವಲ್ಪ ನಾಲೆಜ್ ನನಗೆ ಗೊತ್ತಿದೆ, ಅಂದರೆ ಕಾರಿನ ಬಗ್ಗೆ ಎಲ್ಲ ಸ್ವಲ್ಪ ನಾಲೆಜ್ ಇದೆ ಆಯಿತಾ. ಸ್ವಲ್ಪ ಈಸಿ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ನೋಡುವ ನಾನು ಯಾವ ಥರ ಕಾರೆಲ್ಲ ಡ್ರೈವಿಂಗ್ ಮಾಡ್ತೇನೆ ಅಂತ. ಎಲ್ಲರೂ ಕೂಡ ಎಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ ಆಯಿತಾ. ನಾನು ತುಂಬ ಒಳ್ಳೆಯದಾಗಲಿ ಅಂತ ಬ್ಲೆಸ್ ಮಾಡಿ ಎಲ್ಲರೂ ಕೂಡ. ತುಂಬ ಅಂದರೆ ತುಂಬ ಕಷ್ಟಪಡ್ತಾ ಇದ್ದೇನೆ, ಆದರೆ ಖುಷಿಯಲ್ಲಿ ಕಷ್ಟಪಡ್ತಾ ಇದ್ದೇನೆ. ಅದು ನನ್ನ ಕನಸು ನನಸಾಗಲಿಕ್ಕೋಸ್ಕರ ನಾನು ಕಷ್ಟಪಡ್ತಾ ಇದ್ದೇನೆ. ಕಷ್ಟಪಟ್ಟರೆ ಮತ್ತೆ ನಮಗೆ ನೆಮ್ಮದಿ ಸಿಗೋದು. ಹಾಗೆ ಕಷ್ಟಪಡ್ತಾ ಇದ್ದೇನೆ ಅಂತೇಳಿ ನನಗೆ ನೋವೇನಿಲ್ಲ, ಅಂದರೆ ಕಷ್ಟಪಡೋದೇ ನಾನು ನನ್ನ ಗುರಿಯನ್ನು ಎಂತ ಗುರಿ ತಲುಪಲಿಕ್ಕೋಸ್ಕರ ನಾನು ಕಷ್ಟಪಡ್ತಿದ್ದೇನೆ. ಹಾಗೆ ಇದೆಲ್ಲ ಕಷ್ಟ ನಾನೇ ತಂದಿಟ್ಟದ್ದು, ನನಗೋಸ್ಕರನೇ ತಂದಿಟ್ಟದ್ದು. ನಾನು ಈ ನಾನೊಂದು ಯಾವುದಾದ್ರೂ ಗುರಿ ಇಟ್ಟರೆ ನನಗೆ ಈ ಥರ ಮಾಡಬೇಕು, ನಾನು ಈ ಥರ ಆಗಬೇಕು ಅಂತ ನಾನು ಅಂದ್ಕೊಂಡಿದ್ರೆ ಅದನ್ನು ಮಾಡಿ ಸಾಧನೆ ಮಾಡುವವರೆಗೆ ನಾನು ಬಿಡೋದೇ ಇಲ್ಲ ಗೈಸ್. ನಂದು ಮೆಂಟಲಿಟಿ ಒಂಥರ, ಅಂದರೆ ನಾನು ಮೈಂಡಲ್ಲಿ ಒಂದೇನಾದರೂ ನಾನು ಥಿಂಕ್ ಮಾಡಿರ್ತೇನೆ, ನಾನು ಈ ಥರ ಆಗಬೇಕು, ಅದು ಆಗೋವರೆಗೆ ನಾನು ಅದರಲ್ಲೇ ಇರ್ತೇನೆ, ಅದೇ ಯೋಚನೆಯಲ್ಲಿ ಇರ್ತೇನೆ. ಅದೆಲ್ಲ ನಾನು ಯಾರ ಮಾತು ಕೇಳೋದಿಲ್ಲ ಆ ವಿಷಯದಲ್ಲೆಲ್ಲ. ಅಂದರೆ ಅದರಿಂದ ನಾನು ಒಳ್ಳೆಯದಾಗ್ತೇನೆ ಅಂತ ಇರುವಾಗ ನಾನು ಅದರ ಬಗ್ಗೆನೇ ಚಿಂತೆ ಮಾಡೋದು. ಹಾಗೆ ಅದಕ್ಕೋಸ್ಕರ ಇವಾಗ ಡ್ರೈವಿಂಗ್ ಕ್ಲಾಸ್ ಅದಿದ್ದೆಲ್ಲ ನಾನು ಕಲೀಲಿಕ್ಕೆ ಹೊರಟದ್ದು. ಹಾಗೆ ಈಗ ನಾನು ಇನ್ನು ನಾನು ಅಡುಗೆಲ್ಲ ಮಾಡಿ ಮತ್ತು ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡಲಿಕ್ಕೆ ಉಂಟು. ಮತ್ತು ಸಾಂಗು ಪ್ರಾಕ್ಟೀಸ್ ಮಾಡಿ ಒಂದು ಸಾಂಗ್ ರೀಲ್ ಬಿಡಬೇಕು ಇವತ್ತು. ಯಾವುದಾದ್ರೂ ಸಾಂಗ್ ರೆಕಾರ್ಡ್ ಮಾಡಿ ಬಿಡ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ thank you so much. ಯಾರೆಲ್ಲ ನನ್ನನ್ನು ಮಿಸ್ ಮಾಡ್ಕೊಂಡ್ರಿ ಗೊತ್ತಿಲ್ಲ, ಅವರಿಗೆಲ್ಲರಿಗೂ thank you. ಈ ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಎಲ್ಲರೂ ಕೂಡ ಕಮೆಂಟ್ ಹಾಕಿ ಗೈಸ್, ದೊಡ್ಡ ದೊಡ್ಡ ಕಮೆಂಟ್ ಹಾಕಿ. ದೊಡ್ಡ ಕಮೆಂಟ್ ಹಾಕಿದರೆ ನಂಗೆ ತುಂಬ ಖುಷಿ ಆಗೋದು ಅದಕ್ಕೆ ರಿಪ್ಲೈ ಮಾಡಲಿಕ್ಕೆ. ವಾವ್ ಸೂಪರ್ ಅಷ್ಟೇ ಅಂತ ಹೇಳಿದರೆ ನಾನು ಈಗ ಕಲಿಸ್ತೇನೆ. ತುಂಬ ಮೆಸೇಜ್ ಹಾಕಿದರೆ ನಾನು ತುಂಬ ಬರೆದು ಕಲಿಸ್ತೇನೆ. ಹಾಗೆ ತುಂಬ ಇಷ್ಟ ಆಗ್ತದೆ. ಹಾಗೆ ಎಲ್ಲರಿಗೂ thank you, thank you, bye bye.